ನಿಮ್ಮ ಆಸೆಗಳು ಬಯಕೆಗಳು ಬೇಗ ಈಡೇರಬೇಕಾದರೆ ಏನು ಮಾಡಬೇಕು ಮತ್ತು ಎಷ್ಟು ದಿನಗಳ ಕಾಲ ಪೂಜೆ ಮಾಡಬೇಕು, ಹೇಗೆ ಹೇಗೆ ಪೂಜೆ ಮಾಡಬೇಕು ಅನ್ನುವುದರ ಬಗ್ಗೆ ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಮೊದಲಿಗೆ ನಾವು ಯಾವುದೇ ಒಂದು ಕನಸು ಇಟ್ಕೊಂಡಿದ್ರು, ಯಾವುದೋ ಒಂದು ಆಸೆನ ಇಟ್ಕೊಂಡು ನಾವು ಪೂಜೆನ ಮಾಡ್ತಾ ಇದ್ದೀವಿ ಅಂತಂದರೆ ಅದರಿಂದ ಯಾವುದೇ ರೀತಿ ಪ್ರತಿಫಲ ಸಿಗೋದಿಲ್ಲ. ಬಟ್ ನಾವು ಇಷ್ಟು ದಿವಸ ಮಾಡ್ತೀವಿ ಅಂತ ಒಂದು ಸಂಕಲ್ಪನ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ಅದ್ರ ಪ್ರತಿಫಲ ಬೇಗನೆ ನಮಗೆ ಸಿಗುವಂಥದ್ದು. ಯಾವುದೇ ಒಂದು ಸಂಕಲ್ಪ ಮಾಡ್ಕೊಳ್ಳಿ, ನೀವು ಯಾವುದೇ ಒಂದು ವ್ರತನ ಮಾಡೋದಕ್ಕಿಂತ ಮುಂಚೆ ಪೂಜೆ ಮಾಡೋದು ಯಾವ ರೀತಿ ಮಾಡಬೇಕು, ಯಾವ ವಿಧಾನದಲ್ಲಿ ಮಾಡಬೇಕು ಅನ್ನೋದನ್ನ ಮೊದಲಿಗೆ ತಿಳ್ಕೋಬೇಕು. ಮೊದಲಿಗೆ ಶುಚಿತ್ವ ಅಂದರೆ ತುಂಬ ಅಂದರೆ ತುಂಬ ಶುದ್ಧವಾಗಿರಬೇಕು. ಬರೀ ನಾವು ಮೈಗೆ ಸ್ನಾನನ ಮಾಡಿ ಯಾವುದೇ ಕಾರಣಕ್ಕೂ ಒಗ್ಗದೇ ಇರುವಂಥ ಬಟ್ಟೆಗಳನ್ನ ಹಾಕೋದಕ್ಕೆ ಹೋಗಬಾರ್ದು. ಒಗ್ದು ಶುದ್ಧವಾಗಿರುವಂಥ ಬಟ್ಟೆನ ಹಾಕೊಂಡೆ ನೀವು ರಾಯರ ಪೂಜೆ ಮಾಡಬೇಕಾಗಿರುವಂಥದ್ದು. ನೆಕ್ಸ್ಟು ರಾಯರನ್ನ ನೀವು ಪ್ರತಿಷ್ಠಾಪನೆ ಮಾಡುವಂಥದ್ದು. ನಿಮ್ಮ ಮನೇಲಿ ದೇವ್ರ ಮನೆ ಇದ್ದರೆ ದೇವ್ರ ಮನೇಲಿ ಇಟ್ಟು ನೀವು ಪೂಜೆನ ಮಾಡ್ಬೋದು, ತೊಂದರೆ ಇಲ್ಲ. ಬಟ್ ದೇವ್ರ ಮನೆ ಇಲ್ಲ ಅನ್ನೋರು ನೀವು ಎಲ್ಲರೂ ಒಂದು ಕಡೆ ದೇವ್ರ ಮನೆ ಥರ ಮಾಡ್ಕೊಂಡಿರ್ತೀರಲ್ವ, ಅಲ್ಲಾದ್ರೂ ನೀವು ಇಟ್ಟು ಪೂಜೆ ಮಾಡ್ಬೋದು. ಇಲ್ಲ ಅಂದರೆ ನೀವು ಮನೇಲಿ ಯಾವುದೋ ಒಂದು ಒಳ್ಳೆ ಜಾಗ ನೋಡಿ ರಾಯರನ್ನ ಪ್ರತಿಷ್ಠಾಪನೆ ಮಾಡಿ ಒಂದು ಪೀಠದ ಮೇಲೆ ವಿಗ್ರಹನ ಫೋಟೋನ ಇಟ್ಟು ನೀವು ಪೂಜೆನ ಮಾಡ್ಬೋದು, ಏನೂ ತೊಂದರೆ ಆಗೋದಿಲ್ಲ. ಮಾಡುವುದಕ್ಕಿಂತ ಮುಂಚೆ ಸಂಕಲ್ಪನ ಮಾಡ್ಕೋಬೇಕು. ನಿಮ್ದು ಏನು ಸಂಕಲ್ಪ ಇರುತ್ತೆ, ನಿಮ್ಗೆ ಏನು ಆಸೆ ಈಡೇರಬೇಕು ಅಂತ ಇರುತ್ತೆ, ಅದನ್ನು ನೀವು ಇಷ್ಟು ದಿವಸದೊಳಗಡೆ ನೀವು ಈಡೇರಿಸ್ಬೇಕು ಅಂತಂದರೆ ನಾನು ಇಷ್ಟು ದಿವಸಗಳ ಕಾಲ ನಾನು ನಿಮ್ಮ ಸೇವೆನ ಮಾಡ್ತೀನಿ ಅಥವಾ ಪೂಜೆನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀವು ಮೊದಲಿಗೆ ಸಂಕಲ್ಪನ ಮಾಡಿಕೊಂಡು ಆ ನಂತರ ನೀವು ಪೂಜೆನ ಸ್ಟಾರ್ಟ್ ಮಾಡಬೇಕಾಗಿರುವಂಥದ್ದು. ನೆಕ್ಸ್ಟ್ ನೀವು ರಾಯರಿಗೆಲ್ಲ ಅಲಂಕಾರನ ಮಾಡಿ, ವಿಗ್ರಹ ಇದ್ದರೆ ನೀವು ಪಂಚಾಮೃತ ಅಭಿಷೇಕನ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ಫೋಟೋ ಇರೋರು ನಿಮ್ಗೇನೇನು ಸಾಧ್ಯ ಆಗುತ್ತೋ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ನೀವು ಅಲಂಕಾರ ಮಾಡಿ ತುಪ್ಪದ ದೀಪನೆಲ್ಲ ಹಚ್ಚಿ ನೀವು ಹಣ್ಣೆಲ್ಲ ಇಟ್ಟು ಹಾಲು ಕಲ್ಸಿಕ್ರೆ ಯಾವ್ದಾದ್ರು ನೈವೇದ್ಯಕ್ಕೆ ಇಟ್ಟು ನೀವು ಪೂಜೆನ ಶುರು ಮಾಡ್ಬೋದು. ಅಂದರೆ ಶುರು ಮಾಡ್ತೀರಲ್ವ, ಅಲಂಕಾರ ಎಲ್ಲ ರೆಡಿ ಮಾಡೋದಕ್ಕಿಂತ ಮುಂಚೆ ನೀವು rayaru ಮಂತ್ರನ ಹೇಳ್ಕೊಂಡು ಹೇಳ್ಕೊಂಡು ಪೂಜೆನ ಮಾಡಬೇಕಾಗಿರುವಂಥದ್ದು. ಅದರಿಂದ ತುಂಬ ಅಂದರೆ ತುಂಬಾ ಯೂಸ್ಫುಲ್ ಆಗುತ್ತೆ. ನೀವು ಸುಮ್ಮನೆ ನೀವು ಅಲಂಕಾರ ಮಾಡೋದಕ್ಕೂ ಏನು ಮೌನವಾಗಿದ್ಕೊಂಡು ರಾಯರ ಸ್ತೋತ್ರನ ಹೇಳ್ಕೊಂಡು ಪಠಣೆನ ಹೇಳ್ಕೊಂಡು ಮಾಡೋದ್ರಿಂದ ತುಂಬಾ ನಿಮಗೆ ಯೂಸ್ಫುಲ್ಲಾಗಿ ಇದ್ರ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಕೊನೆಯದಾಗಿ ನೀವು ಅಲಂಕಾರ ಎಲ್ಲ ಮಾಡಿ ತುಪ್ಪ ದೀಪನೆಲ್ಲ ಹಚ್ಚಿ ರಾಯರಿಗೆ ತುಪ್ಪದ ಆರತಿ ಎಲ್ಲ ಮಾಡಿದಾದ್ಮೇಲೆ ಇದರಲ್ಲಿ ಅಕ್ಷತೆ ಮತ್ತು ತುಳಸಿ ದಳನೆಲ್ಲ ಇಟ್ಕೊಂಡು ಮತ್ತೆ ನಿಮ್ಮದು ಏನು ಆಸೆ ಕನಸಿರುತ್ತೋ ಅದನ್ನ ಮತ್ತೆ ನೀವು ರಾಯರಿಗೆ ನೆನೆಸ್ಬೇಕು. ನನ್ನ ಆಸೆ ಈ ಥರ ಇದೆ ತಂದೆ ನೀವು ಈಡೇರಿಸ್ಬೇಕಪ್ಪ ಅಂತ ಹೇಳ್ಬಿಟ್ಟು ಅದು ಅಕ್ಷತೆನ ರಾಯರಿಗೆ ಹಾಕ್ಬಿಟ್ಟು ಫೋಟೋಗೆ ಆಗಿರ್ಬೋದು ವಿಗ್ರಹಕ್ಕೆ ಅರ್ಪಣೆನ ಮಾಡಿ ಪ್ರದಕ್ಷಿಣೆನ ಹಾಕಿ ನೀವು ನಮಸ್ಕಾರನ ಮಾಡುವಂಥದ್ದು. ಬರೀ ನಾವು ಈ ಪೂಜೆ ಬರೀ ಆಸೆನ ಈಡೇರಿಸ್ಬಿಡ್ಬೇಕಪ್ಪ ಅಷ್ಟೇನೇ ಅಂದ್ಕೊಂಡು ಪೂಜೆ ಮಾಡೋದೆಲ್ಲ ಆವಾಗಲೇ ಹೇಳೋ ರೀತಿ ಒಳ್ಳೆ ವಿಧಾನದಲ್ಲಿ ನೀವು ಮಾಡಬೇಕಾಗಿರುವಂಥದ್ದು. ನಂಬಿಕೆ ಇರಬೇಕು, ಆತ್ಮವಿಶ್ವಾಸ ಇರಬೇಕು. rayaru ನನ್ನ ಆಸೆನ ಈಡೇರಿಸೇ ಈಡೇರಿಸ್ತಾರಪ್ಪ, ನಾನು ಈ ಪೂಜೆನ ಮಾಡೇ ಮಾಡ್ತೀನಿ, ಯಾವುದೇ ರೀತಿ ವಿಘ್ನ ಇಲ್ದೇ ನೀವು ಎಷ್ಟು ದಿವಸ ಅಂದ್ಕೊಂಡಿರ್ತೀರ ಅಷ್ಟು ದಿವಸಗಳ ಕಾಲ rayaru ನನಗೆ ಈ ವರನ ಕೊಟ್ಟೇ ಕೊಡ್ತಾರೆ ಅಂದ್ಕೊಂಡು ನೀವು ಅಚಲ ನಂಬಿಕೆಯಿಂದ ಈ ಪೂಜೆನ ಮಾಡುವಂಥದ್ದು. ಮತ್ತು ಪೂಜೆ ಮಾಡಬೇಕಾದ್ರೆ ನಿಮ್ಮ ಜ್ಞಾನ ಎಲ್ಲೋ ಇಟ್ಕೊಂಡು ಪೂಜೆನ ಮಾಡೋದಲ್ಲ, rayaru ಮೇಲೆ ನಿಮ್ಮ ಗಮನ ಎಲ್ಲ ಇರಬೇಕು. ನಿಮ್ಮ ಆಸೆ ಕನಸು ನಿಮ್ಮ ಬಯಕೆ ಏನೇನಿರುತ್ತೋ ಅದ್ರ ಮೇಲೆ ನಿಮ್ಮ ಗಮನ ಇಟ್ಟು ನಿಮ್ಮ ಮನಸ್ಸಲ್ಲೇ ಅದು ಬಯಕೆಗಳು ಏನೇನಿರುತ್ತೋ ಅದ್ರ ಮೇಲೆ ಗಮನನ ಇಟ್ಟು ನೀವು ಪೂಜೆನ ಮಾಡುವಂಥದ್ದು. ಇವಾಗ ಈ ಆಸೆ ಈಡೇರ್ಬೇಕಪ್ಪ ಅಂದ್ಬಿಟ್ಟು ಒಂದು ದಿವಸ ಪೂಜೆ ಮಾಡಿಬಿಟ್ಟು ಬಿಟ್ಬಿಡೋದಲ್ಲ, ನೀವು ನಿಮ್ಮ ಆಸೆ ಈಡೇರೋ ತನಕನೂ ನೀವು ಪೂಜೆ ಮಾಡಬೇಕು. ಅಥವಾ ನೀವು ನಿರ್ದಿಷ್ಟಗಳ ಕಾಲ ಸಂಕಲ್ಪ ಮಾಡ್ಕೊಂಡಿರ್ತೀರಲ್ಲ, ಇಷ್ಟು ದಿವಸ ನಾವು ಮಾಡ್ತೀವಿ ಅಂತ, ಇಷ್ಟು ಗುರುವಾರಗಳ ಕಾಲ ಮಾಡ್ತೀವಿ ಅಥವಾ ಒಂದು ಇಷ್ಟು ದಿನಗಳ ಕಾಲ ಮಾಡ್ತೀವಿ ಅಂತ ಅಂದ್ಕೊಂಡಿರ್ತೀರ, ಅಷ್ಟು ದಿವಸಗಳ ಕಾಲ ನೀವು ತಪ್ಪದೇನೆ ಪೂಜೆನ ಮಾಡಬೇಕಾಗಿರೋದು. ಇದನ್ನು ನೆನಪಲ್ಲಿ ಇಟ್ಕೊಬಿಡಿ. ಒಂದು ದಿವಸ ಮಾಡಿಬಿಟ್ಟು ನಾನು ಆಸೆ ಈಡೇರಲಿಲ್ಲ, ಏನೋ ನಮಗೆ ಫಲನೇ ಸಿಗಲಿಲ್ಲ ಅಂತ ಹೇಳೋದಲ್ಲ. ನಿಮ್ಮ ಆಸೆ ಈಡೇರೋ ತನಕ ನೀವು ಬಿಡಬಾರ್ದು, ಪೂಜೆ ಮಾಡ್ತಾನೆ ಇರಬೇಕು. ಆವಾಗಲೇ ನಿಮಗೆ success ಸಿಗುವಂಥದ್ದು. ಬರೀ ನೀವು ಪೂಜೆನೇ ಮಾಡ್ಕೊಂಡು ಇದ್ಬಿಡಿ, ನಿಮ್ಮ ಆಸೆ ಕನಸೆಲ್ಲ ಈಡೇರುತ್ತೆ ಅಂತಲ್ಲ. ನೀವು ಪೂಜೆ ಜೊತೆಗೆ ನಿಮ್ಮ ಪ್ರಯತ್ನನೂ ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ನೀವು ಎಫರ್ಟ್ನ ಹಾಕಬೇಕು. ಆವಾಗಲೇ ನಿಮಗೆ 100% ರಿಸಲ್ಟ್ ಸಿಗುವಂಥದ್ದು. ಬರೀ ನೀವು ದೇವ್ರನ್ನ ಕೇಳ್ಕೊಂಡು ಕುತ್ಕೊಂಡ್ಬಿಟ್ರೆ, ಎಫರ್ಟ್ ನೀವು ಹಾಕ್ತೇ ಹೋದರೆ ಅಲ್ಲಿ ಎಲ್ಲಿ ಪ್ರತಿಫಲ ಸಿಗುತ್ತೆ? ದೇವರು ದಾರಿ ತೋರಿಸ್ಬೋದು, ಬಟ್ ದಾರಿಲಿ ನಡ್ಕೊಂಡು ಹೋಗ್ಬೇಕಾಗಿರೋದು ನಾವೇ ಅಲ್ವಾ? ಅದರಿಂದಾಗಿ ನಿಮ್ಮ ಎಫರ್ಟು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಬಟ್ ದೇವರು ಅನುಗ್ರಹನೂ ಬೇಕು ಅದ್ರ ಜೊತೆಗೆ. ಅದರಿಂದಾಗಿ ನೀವು ಪೂಜೆ ಜೊತೆಗೆ ನಿಮ್ಮ ಎಫರ್ಟು ಕೂಡ ಹಾಕಿ. ಇದಷ್ಟೇ ಅಲ್ಲದೇ ರಾಯರಿಗೆ ನಿಮಗೆ ಯಾವಾಗ ಆಗುತ್ತೋ ಆವಾಗ ಕೃತಜ್ಞತೆನೇ ಸಲ್ಲಿಸಿ. ಅಂದರೆ ನಿಮ್ಗೆ ಇವಾಗ ಕಷ್ಟ ಇರ್ಬೋದು, ಆ ಕಷ್ಟ ಇನ್ನೂ ಕಳೆದಿಲ್ಲ ಅಂತಂದ್ರೂ ನಿಮ್ಮ ಜೀವನದಲ್ಲಿ ಏನೇನೆಲ್ಲ ಒಳ್ಳೆಯ ವಿಷಯಗಳಾಗಿವೆ ಅದಕ್ಕೋಸ್ಕರ ನೀವು ರಾಯರಿಗೆ ಕೃತಜ್ಞತೆನೇ ಸಲ್ಲಿಸಬೇಕು. ಅಥವಾ ನಿಮ್ಮ ಆಸೆಗಳು ಈಡೇರ್ತು, ನಿಮ್ಮ ಕನಸು ಈಡೇರ್ತು rayaru ಅನುಗ್ರಹದಿಂದ ಅಂದರೆ ರಾಯರಿಗೆ ಕೃತಜ್ಞತೆನ ಸಲ್ಲಿಸಿ ರಾಯರನ್ನ ನೆನ್ಪು ಮಾಡ್ಕೊಳ್ಳಿ ಅಂತಲೇ ನಾನು ಹೇಳ್ತೀನಿ. ಅಂದರೆ ನಿಮ್ಮ ಆಸೆ ಆಗಿರ್ಬೋದು ಅಥವಾ ನಿಮ್ಮ ಕಷ್ಟ ಸಮಸ್ಯೆಗಳು ಇಷ್ಟೇ ದಿವಸಕ್ಕೆ ಪರ್ಟಿಕ್ಯುಲರ್ ಆಗಿ ಎಲ್ಲ ಪರಿಹಾರ ಆಗ್ಬಿಡುತ್ತೆ ಅನ್ನೋದು ಯಾವುದೂ ಇಲ್ಲ. ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ಥರ ಕಷ್ಟಗಳು ಒಂದೊಂದು ಸಮಯಕ್ಕೆ ಕಳೀತಾ ಹೋಗುತ್ತೆ. ಅದೆಲ್ಲ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ಬರುವಂಥದ್ದಂತೆ. ಅದೇ ರೀತಿ ನಮ್ಮ ಕರ್ಮಗಳಿಗೆ ಅನುಗುಣವಾಗಿ ಕಳೆಯುವಂಥದ್ದು. ಆದ್ದರಿಂದ ಇಷ್ಟೇ ದಿವಸಕ್ಕೆ ಕಳೆಯುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಅದೆಲ್ಲ rayaru ದಯೆ ಅಥವಾ ದೇವ್ರ ದಯೆ ಇದ್ದು ಅದಾಗಬೇಕಾಗಿರುವಂಥದ್ದು. ಎಲ್ಲ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿಕೊಂಡು ಆಗುತ್ತೆ, ಏನಕ್ಕೆ ಆಗಲ್ಲ ಅಂದ್ಕೊಂಡು ನೀವು ಮುಂದೆ ನಡೀತಾ ಇರಬೇಕು. ಎಂಥ ಕಷ್ಟ ಇದ್ರೂ ಕೂಡ ಆವಾಗ ಅದು ಸಾಧ್ಯ ಆಗೇ ಆಗುತ್ತೆ. ಆಸೆನ ಈಡೇರಿಸ್ಕೋಬೇಕಂದ್ರೆ ಎಷ್ಟು ದಿನಗಳಲ್ಲಿ ಆಸೆ ಈಡೇರುತ್ತೆ, ಎಷ್ಟು ದಿನ ಬೇಕಾಗುತ್ತೆ ಅನ್ನೋದಕ್ಕಿಂತ ಮುಂಚೆ ನಾವು ಹೇಗೆ ಪೂಜೆನ ಮಾಡಬೇಕು ಅನ್ನೋದು ಮುಖ್ಯ ಆಗುತ್ತೆ. ಅದರಲ್ಲೂ ನಾವು ಎಷ್ಟು ತಾಳ್ಮೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ನಂಬಿಕೆನ ಇಟ್ಟು ಪೂಜೆ ಮಾಡ್ತೀವಿ ಅನ್ನೋದು ಕೂಡ ಇಲ್ಲಿ ಮ್ಯಾಟ್ರ್ ಆಗುತ್ತೆ. ಇದನ್ನ ತಲೆಯಲ್ಲಿ ಇಟ್ಕೊಂಡ್ಬಿಡಿ. ಇವಾಗ ನಾವು ಯಾವ ರೀತಿ ಪೂಜೆನ ಮಾಡಬೇಕು ನಮ್ಮ ಆಸೆನ ಈಡೇರಿಸ್ಕೋಬೇಕಾದ್ರೆ ಅನ್ನೋದನ್ನ ತಿಳ್ಕೊಳ್ಳೋಣ. ನೀವು ಯಾವುದೇ ಒಂದು ಆಸೆನ ಇಟ್ಕೊಂಡಿರಿ, ಸಣ್ಣದಿರ್ಬೋದು ದೊಡ್ಡದಿರ್ಬೋದು, ಅದನ್ನ ನೀವು ಆದಷ್ಟು ಬೇಗ ಈಡೇರಿಸ್ಕೋಬೇಕು ಅನ್ನೋರಾದರೆ 48 ದಿನಗಳ ಕಾಲ ಪೂಜೆನ ಮಾಡಬೇಕಾಗಿರುತ್ತೆ. ಇದನ್ನ ಒಂದು ಮಂಡಲದ ಪೂಜೆ ಅಂತ ಕರೀತಾರೆ. ಈ ಪೂಜೆ ಮಾಡೋದ್ರಿಂದ ತುಂಬಾ ತುಂಬಾ ವೆರಿ ವೆರಿ ಯೂಸ್ಫುಲ್ ಆಗುತ್ತೆ ನಿಮ್ಮ ಲೈಫ್ಗೆ ಅಂತಲೇ ಹೇಳ್ಬೋದು. ನೀವು ಅಂದ್ಕೊಂಡಿರೋವಂಥದ್ದು ಆದಷ್ಟು ಬೇಗ ಪ್ರತಿಫಲ ಸಿಕ್ಕಿ ನಿಮ್ಮ ಸಮಸ್ಯೆಗೆ ಪರಿಹಾರ ದೊರಕುವಂಥದ್ದು. ಅಥವಾ ನೀವು 48 ದಿನಗಳ ಕಾಲ ಆಗಲ್ಲ ಕಂಟಿನ್ಯೂಸ್ ಆಗಿ ಮಾಡೋಕ್ಕೆ ಅನ್ನೋರು 11 ಗುರುವಾರಗಳ ಕಾಲ ಮಾಡ್ಬೋದು, ಅಥವಾ 16 ಗುರುವಾರಗಳ ಕಾಲ ನೀವು ಈ ಪೂಜೆನ ಮಾಡಿಕೊಂಡು ಹೋಗ್ಬೋದು. ಅದು ನಿಮಗೆ ಬಿಟ್ಟಿರುವಂಥದ್ದು. ನಿಮಗೆ ಅನುಗುಣವಾಗಿ ನೀವು ಇಷ್ಟು ದಿವಸಗಳ ಕಾಲ ಪೂಜೆನ ಮಾಡ್ತೀವಿ ಅಂತ ನೀವು ನಿರ್ಧಾರನ ಮಾಡಿಕೊಂಡು ಸಂಕಲ್ಪನ ಮಾಡ್ಕೋಬೇಕು. ನೀವು ಮೊದಲಿಗೆ ನೀವು ಸಂಕಲ್ಪನ ಮಾಡ್ಕೊಂಡ್ರಿ, ನೀವು ಅಂದ್ಕೊಂಡಿರೋಷ್ಟು ದಿವಸ ಪೂಜೆನ ಮಾಡಿ ಮುಗಿಸಿದ್ರಿ, ನಾವು ಪೂಜೆ ಮಾಡಿ ಮುಗಿಸಿದಾಯ್ತು, ಇಷ್ಟು ದಿನದಲ್ಲಿ ನಂದು ಸಂಕಲ್ಪ ಏನಿದೆ ಅದು ಈಡೇರಲೇಬೇಕಪ್ಪ ಅಂತ ಆಟ ಇಟ್ಕೊಂಡು ಕೂತ್ಕೊಳ್ಳೋದಿಲ್ಲ. ದೇವರು ಕೂಡ ನಮಗೆ ಯಾವಾಗ ಒಳ್ಳೆ ಟೈಮ್ ಬರುತ್ತೆ ಅದನ್ನ ನೆರವೇರಿಸೋದಕ್ಕೋಸ್ಕರ ಅಂತ ಕಾಯ್ತಾ ಇರ್ತಾರೆ. ಅಲ್ಲಿ ತನಕ ನಾವು ತಾಳ್ಮೆಯಿಂದ ಕಾಯಬೇಕು ಅಷ್ಟೇನೆ. ನೀವು ಮಾಡುವಂಥ ಕೆಲಸನ ನೀವು ಪೂರ್ತಿಯಾಗಿ ಮಾಡಿ, ಭಗವಂತನಿಗೆ ಬಿಟ್ಬಿಡಿ ಪ್ರತಿಫಲನ. ನೀವು ಎಷ್ಟು ದಿವಸ ಅಂದ್ಕೊಂಡಿರ್ತೀರೋ ಸಂಕಲ್ಪನ ಅಷ್ಟು ದಿವಸಗಳ ಕಾಲ ನೀವು ಯಾವುದೇ ರೀತಿ ಅಡೆತಡೆ ಇಲ್ಲದೇ ಮಾಡಿ ಮುಗಿಸ್ಬಿಟ್ಟು ನೀವು ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಿಮ್ಗೆ ಏನು ಕೆಲಸ ಇರುತ್ತೆ ಅದನ್ನ ನೀವು ಮಾಡ್ಕೊಂಡೋಗಿ ತಾನಾಗ್ತಾನೆ ಒಂದು ಒಳ್ಳೆ ಸಮಯಕ್ಕೆ ಅದು ಹಾಗೇ ಆಗುತ್ತೆ. ಅದಂತೂ ಆಗದೆ ಅಂತ ಇರೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ನಂಬಿಕೆ ಇಟ್ಕೊಂಡು ತಾಳ್ಮೆಯಿಂದ ಕಾಯ್ತಾ ಇರಿ ಅಷ್ಟೇನೆ. ನಿಮ್ಮ ಸಂಕಲ್ಪ ಎಲ್ಲ ಮುಗೀತು, ನಿಮ್ಮ ಪೂಜೆ ಎಲ್ಲ ಮುಗೀತು, ಬಟ್ ನಿಮ್ಮ ಆಸೆ ಈಡೇರಬೇಕಾದ್ರೆ ನಿಮ್ಗೊಂದು ಕೆಲವು ಅನುಭವಗಳಾಗುತ್ತೆ. ಒಬ್ರೊಬ್ರಿಗೆ ಒಂದೊಂದು ಥರ ಆಗುತ್ತೆ, ಎಲ್ರಿಗೂ ಇದೇ ಥರ ಆಗಬೇಕು ಅನ್ನೋದು ಏನಿಲ್ಲ. ಒಬ್ರೊಬ್ರ ಜೀವನದಲ್ಲಿ ಒಂದೊಂದು ಥರ ಅನುಭವಗಳಾಗ್ಬೋದು ನಿಮ್ಮ ಆಸೆ ಕನಸುಗಳು ಈಡೇರುವಾಗ. ಅದು ಯಾವ ರೀತಿ ಇರುತ್ತೆ, ಏನೆಲ್ಲ ಅನುಭವಗಳು ಆಗ್ಬೋದು ಅನ್ನೋದನ್ನ ನಾವಿವಾಗ ತಿಳ್ಕೊಳ್ಳೋಣ. ನೀವು ಎಷ್ಟೋ ದಿವಸದಿಂದ ಕೊರಗ್ತಾ ಇರ್ತೀರಲ್ವ, ಚಿಂತೆ ಪಡ್ತಾ ಇರ್ತೀರ ಮನಸ್ಸಲ್ಲಿ ಏನೋ ಒಂದು ವಿಷಯನ ಇಟ್ಕೊಂಡು, ಅದೆಲ್ಲ ಕಳೆದೋಗಿ ನಿಮ್ಮ ಮನಸ್ಸು ಹಗುರವಾಗಿ ತುಂಬ ಸಂತೋಷದಿಂದ ನೆಮ್ಮದಿಯಾಗಿ ಮತ್ತು ಖುಷಿ ಇರುತ್ತೆ ನಿಮಗೆ. ಲೈಫಲ್ಲಿ ಏನೋ ಒಂದು ಸಾಧನೆ ಮಾಡಿಬಿಟ್ಟಿದ್ದೀನಪ್ಪ, ಯಾರಿಗೂ ಹೇಳೋಕೆ ಆಗಲ್ಲ, ಶೇರೇ ಮಾಡೋಕ್ಕಾಗಲ್ಲ ಅಂತ ಖುಷಿ ಆನಂದನ ನಿಮ್ಮ ಮನಸ್ಸಲ್ಲಿ ತುಂಬ್ಕೊಂಡ್ಬಿಟ್ಟಿರುತ್ತೆ. ಆ ಥರ ಒಂದು ಅನುಭವನೂ ಕೂಡ ನಿಮಗೆ ಆಗುವಂಥದ್ದು. ನೆಕ್ಸ್ಟ್ ಬಂದುಬಿಟ್ಟು ನೀವಾಗಿ ತಾನಾಗ್ತಾನೆ ನಿಮಗೇನೆ ಅನಿಸುತ್ತೆ, ದೇವ್ರ ಮುಂದೆ ಹೋಗಿ ನಿಂತ್ಕೊಂಡು ಕೇಳ್ಕೊತೀರಪ್ಪ ತಂದೆ, ನನ್ನ ಜೀವನದಲ್ಲಿ ಏನೋ ಒಂದು ಒಳ್ಳೇದಾಗ್ತಿದೆಯಪ್ಪ, ನಾನು ಕಾಪಾಡ್ಬಿಟ್ಟೆ ನನ್ನಪ್ಪ ನೀನು ಅಂತ ನಿಮಗೆ ನೀವೇ ಹೇಳೋದಕ್ಕೆ ಶುರು ಮಾಡಿಬಿಡ್ತೀರಾ. ಅದೇನು ಎತ್ತ ಅನ್ನೋದು ನಿಮಗೂ ಅರಿವಿರಲ್ಲ, ಆದರೂ ಆ ಥರ ಮಾತೆಲ್ಲ ಬರ್ತಾ ಇರುತ್ತೆ. ಏನೋ ಒಂಥರ ಖುಷಿ ಇರುತ್ತೆ, ಏನೋ ಒಂದು ಅಚೀವ್ ಮಾಡಿಬಿಟ್ಟಿದ್ದೀನಿ ಅನ್ನೋ ನೆಮ್ಮದಿ ಇರುತ್ತೆ. ಆ ಥರ ಎಲ್ಲ ಒಂದು ಅನುಭವಗಳು ನಮ್ಮ ಜೀವನದಲ್ಲಿ ಆಗ್ತಾ ಇರುತ್ತೆ. ಏನೋ ಒಂದು ಖುಷಿ ಆಗ್ತಿದೆಯಪ್ಪ, ಇಲ್ಲ ಏನೋ ಒಂದು ಒಳ್ಳೇದಾಗುತ್ತೆ ನನ್ನ ಜೀವನಕ್ಕೆ ಅಂತ ನಾನು ಯಾರ ಜೊತೆ ಹೇಳ್ಕೋಬೇಕಲ್ಲ, ಆದರೆ ಯಾವ ರೀತಿ ಹೇಳ್ಕೋಬೇಕು ಏನು ಅನ್ನೋದು ಗೊತ್ತಾಗ್ತಿರಲಿಲ್ಲ. ಬಟ್ ಯಾರ ಹತ್ರ ನಾನು ಶೇರ್ ಮಾಡ್ಕೋಬೇಕು ಅನ್ನೋದು ನಿಮಗೆ ಅನಿಸ್ತಾ ಇರುತ್ತೆ. ಆ ಥರ ಮನಸ್ಸಲ್ಲಿ ತಳಮಳ ಏನಿರುತ್ತೆ ಅದೆಲ್ಲ ಕಳೆದೋಗ್ಬಿಟ್ಟು ನಿಮ್ಮ ಸುತ್ತಮುತ್ತ ಫುಲ್ಲು ಪಾಸಿಟಿವ್ ತುಂಬ್ಕೊಂಬಿಟ್ಟಿರುತ್ತೆ. ನೀವು ಯಾವ ಕಡೆ ನೋಡಿದ್ರು ನಿಮಗೆ ಖುಷಿ ವಿಚಾರನೇ ಸಿಗುವಂಥದ್ದು. ಮತ್ತು ನಿಮ್ಮ ಮುಂದಿನ ಜೀವನ ನೀವು ಅಂದ್ಕೊಂಡಿರೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಪಾಸಿಟಿವ್ ಆಗಿ ನಿಮ್ಮ ಕಣ್ಮುಂದೆ ಬರುವಂಥದ್ದು. ಇದೆಲ್ಲ ಅನುಭವಗಳು ಕೂಡ ನಮಗೆ ಆಗುವಂಥದ್ದು ನಮ್ಮ ಆಸೆಗಳು ಈಡೇರಬೇಕಾದ್ರೆ. ಇದಷ್ಟೇ ಅಲ್ದೇ ನೀವು ಯಾವ ಸಮಸ್ಯೆಗೆ ದಾರಿನ ತೋರ್ಸಪ್ಪ, ಉತ್ತರನ ಕೊಡು ತಂದೆ ಅಂತ ಕೇಳ್ಬಿಟ್ಟು ನೀವು ಪೂಜೆನ ಮಾಡಿರ್ತೀರೋ ಆ ಸಮಸ್ಯೆಗೆ ತಾನಾಗ್ತಾನೆ ದಾರಿನ ತೋರಿಸುವಂಥದ್ದು, ಇಲ್ಲ ದಾರಿನ ಯಾವ ರೀತಿ ಹುಡ್ಕೋಬೇಕು ಅನ್ನೋದನ್ನ ನಿಮ್ಮ ಮನಸ್ಸಿಗೆ ಆಲೋಚನೆನ ಕೊಟ್ಬಿಡುವಂಥದ್ದು. ಆ ಥರ ಎಲ್ಲ ಅನುಭವಗಳು ಕೂಡ ಆಗುವಂಥದ್ದು. ನಿಮಗೆ ಕನಸುಗಳು ಪದೇ ಪದೇ ಅದೇ ಥರ ಕನಸುಗಳು ಬೀಳುವಂಥದ್ದು, ಒಳ್ಳೆ ಕನಸುಗಳು, ಹೇಳೋಕ್ಕಾಗ್ದಿರೋಂಥ ಕನಸುಗಳು, ಏನೋ ಒಂಥರ ಖುಷಿಯ ಕನಸು, ಕಣ್ ತುಂಬ್ಕೊಂಡೇ ಇರುತ್ತೆ ಕನಸು, ಆದರೆ ಶೇರ್ ಮಾಡೋಕ್ಕಾಗ್ತಿರಲ್ಲ, ಏನೋ ಒಂದು ಒಳ್ಳೆ ಕನಸು ಬಿತ್ತಪ್ಪ ಅನ್ನೋ ರೀತಿ ಫೀಲ್ ಆಗುವಂಥದ್ದು. ಅಥವಾ ನಿಮ್ಮ ಮನೆ ಹತ್ರ ಪಕ್ಷಿಗಳಾಗಿರ್ಬೋದು ಅಥವಾ ಹಸು ಆಗಿರ್ಬೋದು, ಆ ಥರ ಸುಮಾರು ಪ್ರಾಣಿ ಪಕ್ಷಿಗಳು ಬರುವಂಥದ್ದು, ತಾನಾಗ್ತಾನೆ ಬರುವಂಥದ್ದು. ಅಂಥ ಟೈಮಲ್ಲಿ ನೀವು ಏನಾದರೂ ಕೊಡಿ, ಹಸುಗೆ ಆಗಿರ್ಬೋದು ಪಕ್ಷಿಗಳಿಗೆ ಆಗಿರ್ಬೋದು, ನೀರಿಡಿ, ಇಲ್ಲ ಕಾಳುಗಳು ಕೊಡಿ, ಊಟಗಳನ್ನ ಕೊಟ್ಟು ನೀವು ಕಳಿಸ್ಬೇಕಾಗಿರುವಂಥದ್ದು. ಮನೆ ಮುಂದೆ ಬಂತು ಅಂದ್ಬಿಟ್ಟು ಓಡಿಸ್ಬಿಡೋದಲ್ಲ, ಆ ಪ್ರಾಣಿಗಳು ತಾನಾಗ್ತಾನೆ ಬರೋದು ತುಂಬ ಅಂದರೆ ತುಂಬಾ ಪುಣ್ಯ ಅಂತಲೇ ಹೇಳ್ಬೋದು. ನಾವಾಗ ನಾವು ಸಾಕೋದು ಅಥವಾ ನಾವಾಗ ನಾವು ಕರ್ಕೊಂಡು ಬಂದು ಊಟ ಹಾಕೋದು ಬೇರೆ ಅಂಥದ್ದು, ಆವಾಗವು ನಮ್ಮ ಮನೇನ ಹುಡ್ಕೊಂಡು ಬಂದರೆ ಅದೇ ಬೇರೆ ವಿಷಯ. ಅದರಿಂದಾಗಿ ನೀವು ಇಷ್ಟೆಲ್ಲ ಅನುಭವಗಳು ನಿಮ್ಗೆ ಆಗುತ್ತೆ. ಹಾಗಾದ್ಮೇಲೆ ನಿಮಗೆ ಇನ್ನೂ ಯಾರಿಗೆಲ್ಲ ನಮ್ಮ ಆಸೆ ಈಡೇರಿಲ್ಲ ಅನ್ನೋರು ನೀವು ಬೇಡ್ಕೋಬೇಕಾದ್ರೆ ಡೈರೆಕ್ಟಾಗಿ ನಿಮ್ಮ ಬೇಡಿಕೆನ ದೇವ್ರ ಮುಂದೆ ಆಗಿರ್ಬೋದು ಅಥವಾ rayaru ಮುಂದೆ ಆಗಿರ್ಬೋದು ಹೇಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಮೊದಲಿಗೆ ನೀವು ರಾಯರಿಗೆ ಆಗಿರ್ಬೋದು ದೇವ್ರಿಗೆ ಆಗಿರ್ಬೋದು, ನಿಮ್ಮ ಇಷ್ಟ ದೇವ್ರು ಯಾರಿರುತ್ತೋ ದೇವ್ರಿಗೆ ಆಗಿರ್ಬೋದು, ಥ್ಯಾಂಕ್ಸ್ನ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿ. ನನ್ನ ಜೀವನದಲ್ಲಿ ಏನೇನೆಲ್ಲ ಕೊಟ್ಟಿದೆಯಾ ತಂದೆ, ಅದಕ್ಕೆಲ್ಲ ಧನ್ಯವಾದಗಳು, ನನಗೆ ಮುಂದಕ್ಕೆ ಇದು ಬೇಕಾಗಿರೋ ಇದು ತುಂಬಾ ಅವಶ್ಯಕತೆ ಇದೆ ನನ್ನ ಜೀವನಕ್ಕೆ, ಅದನ್ನು ನೀವು ನನ್ನ ಜೀವನಕ್ಕೆ ಕೊಡಬೇಕಪ್ಪ, ನಾನು ಇಷ್ಟು ದಿವಸ ನಿಮಗೆ ಪೂಜೆನ ಸಲ್ಲಿಸಿದ್ದೀನಪ್ಪ ಅಂತ ಕೇಳ್ಕೋಬೇಕು. ಮೊದಲಿಗೆ ಧನ್ಯವಾದನ ಹೇಳ್ಬಿಟ್ಟೆ ನೀವು ಸ್ಟಾರ್ಟ್ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಬೇಗ ನಿಮ್ಮ ಆಸೆ ಆಗಿರ್ಬೋದು, ನಿಮ್ಮ ಬೇಡಿಕೆ ಆಗಿರ್ಬೋದು ಬೇಗನೆ ಈಡೇರುತ್ತೆ. ಇಷ್ಟು ನಾನು ಹೇಳಿರೋಂಥ ವಿಷಯಗಳನ್ನೆಲ್ಲ ನೀವು ತಲೆಯಲ್ಲಿ ಇಟ್ಕೊಂಡು rayaru ಪೂಜೆ ಮಾಡಬೇಕಾದ್ರೆ ಅಳವಡಿಸ್ಕೊಂಡು ನೀವು ಪೂಜೆ ಮಾಡಿದ್ದೆ ಆದರೆ, ಬೇಡ್ಕೊಂಡಿದ್ದೆ ಆದರೆ ನೀವು ಅಂದ್ಕೊಂಡಿರೋದು ಆದಷ್ಟು ಬೇಗನೆ ನೆರವೇರುತ್ತೆ. ಒಂದು ಒಳ್ಳೆ ಪಾಸಿಟಿವ್ ಲೈಫ್ನ ನೀವು ಲೀಡ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಬಟ್ ನಂಬಿಕೆ ಇಟ್ಕೊಳ್ಳಿ, ನಂಬಿಕೆ ಅಂತೂ ಕಳ್ಕೊಳ್ಳೋದಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾ ನಾನು ವೀಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. And thank you for watching.